ಒಬ್ಬರು ಭವಿಷ್ಯವನ್ನು ಬದಲಾಯಿಸಲು ಹೊರಟ ಟೈಮ್ ಟ್ರಾವೆಲರ್, ಇನ್ನೊಬ್ಬರು ವರ್ತಮಾನದಲ್ಲಿ ಭಾವನೆಗಳ ಕವಿತೆ ಬರೆಯೋ ಕವಿ. ಇವರಿಬ್ಬರು ಪ್ರೀತಿಯಲ್ಲಿ ಬಿದ್ರೆ ಏನಾಗಬಹುದು? ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಿಮ್ಮ ನೆಚ್ಚಿನ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಾತನಾಡಲು ಹೊರಟಿರೋದು ಜ್ಯೋತಿಷ್ಯದ ಅತ್ಯಂತ ವಿಚಿತ್ರ, ವಿಶಿಷ್ಟ ಮತ್ತು ಅಷ್ಟೇ ಅದ್ಭುತವಾದ ಒಂದು ಜೋಡಿಯ ಬಗ್ಗೆ. ಅದುವೇ ವಾಯುತತ್ವದ ವೈಚಾರಿಕ ಕುಂಭರಾಶಿ ಮತ್ತು ಜಲತತ್ವದ ಭಾವನಾಜೀವಿ ಮೀನರಾಶಿ. ಇವರಿಬ್ಬರ ಸಂಬಂಧವನ್ನು ಹಲವರು ಇಂಪಾಸಿಬಲ್ ಕಾಂಬಿನೇಷನ್ ಅಂತ ಕರೀತಾರೆ. ಆದ್ರೆ ನಿಜವಾಗ್ಲೂ ಇವರಿಬ್ಬರ ಸಂಬಂಧ ಅಸಾಧ್ಯವೇ? ಅಥವಾ ಈ ಆಕಾಶ ಮಧಿ ಸಾಗರದ ಮಿಲನದಲ್ಲಿ ಯಾರೂ ಕಾಣದ ಒಂದು ರಹಸ್ಯ ಅಡಗಿದ್ಯಾ? ಬನ್ನಿ, ಇವರ ಸಂಬಂಧದ ಆಳಕ್ಕೆ ಇಳಿದು ಸತ್ಯವನ್ನು ಪತ್ತೆ ಮಾಡೋಣ. ಮೊದಲು ಈ ಜೋಡಿಯ ಮೊದಲ ವ್ಯಕ್ತಿ ಅಂದ್ರೆ ಕುಂಭರಾಶಿಯವರನ್ನು ಅರ್ಥ ಮಾಡಿಕೊಳ್ಳೋಣ. ರಾಶಿಚಕ್ರದ ಹನ್ನೊಂದನೇ ರಾಶಿಯಾದ ಕುಂಭರಾಶಿಯ ಅಧಿಪತಿ ಶನಿದೇವ. ಇವರದ್ದು ವಾಯುತತ್ವ. ಇವರದ್ದು ಜ್ಞಾನ, ಮಾನವೀಯತೆ ಮತ್ತು ಸಮುದಾಯಕ್ಕೆ ತಮ್ಮನ್ನೇ ಅರ್ಪಿಸಿಕೊಳ್ಳುವ ಸ್ವಭಾವ. ಸ್ವತಂತ್ರ ಜೀವಿಗಳು. ಕುಂಭರಾಶಿಯವರಿಗೆ ಸ್ವಾತಂತ್ರ್ಯವೇ ಎಲ್ಲ. ತಮ್ಮದೇ ಆದ ದಾರಿಯಲ್ಲಿ ನಡೆಯಲು ಇಷ್ಟಪಡ್ತಾರೆ. ಬೌದ್ಧಿಕ ಜೀವಿಗಳು. ಇವರು ಬಹಳ ಬುದ್ಧಿವಂತರು. ಹೊಸ ಆಲೋಚನೆಗಳು, ತಂತ್ರಜ್ಞಾನ ಇವರ ಮೆಚ್ಚಿನ ವಿಷಯಗಳು. ಮಾನವತಾವಾದಿಗಳು. ಸಮಾಜದ ಬಗ್ಗೆ, ಜನರ ಬಗ್ಗೆ ವಿಶೇಷ ಕಾಳಜಿ. ಭಾವನಾತ್ಮಕವಾಗಿ ಸ್ವಲ್ಪ ದೂರ. ಎಲ್ಲರೊಂದಿಗೂ ಬೆರೀತಾರೆ, ಆದ್ರೆ ಭಾವನಾತ್ಮಕವಾಗಿ ಅಂತರ ಕಾಯ್ದುಕೊಳ್ತಾರೆ. ಒಟ್ಟಿನಲ್ಲಿ ಕುಂಭರಾಶಿಯವರು ಒಬ್ಬ ದಾರ್ಶನಿಕ ವಿಜ್ಞಾನಿ ಇದ್ದಾಗೆ. ಆದ್ರೆ ಕುಂಭರಾಶಿಯವರೇ ಈ ದೊಡ್ಡ ಶಕ್ತಿಯಾದ ಬೌದ್ಧಿಕತೆ ಮತ್ತು ನಿರ್ಲಿಪ್ತತೆ ಮೀನರಾಶಿಯವರ ಪಾಲಿಗೆ ಯಾವ ರೀತಿ ಒಂದು ದೊಡ್ಡ ದೌರ್ಬಲ್ಯವಾಗಿ ಬದಲಾಗಬಹುದು ಗೊತ್ತೇ? ಆಶ್ಚರ್ಯವಾದ್ರೂ ಇದು ನಿಜ. ಅದರ ಬಗ್ಗೆ ಮುಂದೆ ನೋಡೋಣ. ಈಗ ರಾಶಿಚಕ್ರದ ಕೊನೆಯ, ಅಂದ್ರೆ ಹನ್ನೆರಡನೇ ರಾಶಿಯಾದ ಮೀನರಾಶಿಯವರ ಬಗ್ಗೆ ತಿಳಿಯೋಣ. ಮೀನರಾಶಿಯ ಅಧಿಪತಿ ಜ್ಞಾನಕಾರಕನಾದ ಗುರು. ಇವರದ್ದು ಜಲತತ್ವ. ಇವರು ರಾಶಿಚಕ್ರದ ಅತ್ಯಂತ ಸೂಕ್ಷ್ಮ ಮತ್ತು ಭಾವನಾತ್ಮಕ ವ್ಯಕ್ತಿಗಳು. ಭಾವನಾಜೀವಿಗಳು. ಮೀನರಾಶಿಯವರು ಅತ್ಯಂತ ಸೂಕ್ಷ್ಮ ಮನಸ್ಸಿನವರು. ಬೇರೆಯವರ ನೋವನ್ನು ತಮ್ಮ ನೋವಿನಂತೆ ಕಾಣ್ತಾರೆ. ಕರುಣಾಮಯಿಗಳು. ದಯೆ, ಕರುಣೆ ಇವರಲ್ಲಿ ಹೆಚ್ಚಾಗಿರುತ್ತೆ. ಕಲಾತ್ಮಕ ಮತ್ತು ಸೃಜನಶೀಲರು. ಸಂಗೀತ, ಕಲೆ, ಸಾಹಿತ್ಯದಲ್ಲಿ ಇವರಿಗೆ ಹೆಚ್ಚಿನ ಆಸಕ್ತಿ. ಕನಸುಗಾರರು. ಇವರು ಹೆಚ್ಚಾಗಿ ತಮ್ಮದೇ ಆದ ಕನಸಿನ ಜಗತ್ತಿನಲ್ಲಿ ಇರ್ತಾರೆ. ಒಟ್ಟಿನಲ್ಲಿ ಮೀನರಾಶಿಯವರು ಒಬ್ಬ ಕರುಣಾಮಯಿ ಕಲಾವಿದ ಇದ್ದ ಹಾಗೆ.
ಹಾಗಾದ್ರೆ ತರ್ಕ ಮತ್ತು ಭಾವನೆ, ಸ್ವಾತಂತ್ರ್ಯ ಮತ್ತು ಸಮರ್ಪಣೆ ಇವೆರಡೂ ಸೇರಿದ್ರೆ ಏನಾಗುತ್ತೆ? ಸ್ನೇಹದಲ್ಲಿ ಗೆಲ್ಲುತ್ತಾ, ದಾಂಪತ್ಯದಲ್ಲಿ ಸೋಲುತ್ತಾ, ಅಥವಾ ವ್ಯಾಪಾರದಲ್ಲಿ ಇವರಿಬ್ಬರೂ ಸೇರಿ ಕೋಟ್ಯಾಧಿಪತಿಗಳಾಗಬಹುದೇ? ಬನ್ನಿ, ಇವರ ಸಂಬಂಧದ ಅಸಲಿ ಪರೀಕ್ಷೆಯ ಫಲಿತಾಂಶವನ್ನು ಈಗ ನೋಡೋಣ. ಸ್ನೇಹದ ಸಂಬಂಧ. ಸ್ನೇಹಿತರಾಗಿ ಕುಂಭ ಮತ್ತು ಮೀನರಾಶಿಯವರು ಒಂದು ಉತ್ತಮ ಜೋಡಿಯಾಗಬಹುದು. ಕುಂಭರಾಶಿಯವರ ಹೊಸ ಆಲೋಚನೆಗಳು ಮೀನರಾಶಿಯವರ ಸೃಜನಶೀಲತೆಗೆ ಸ್ಫೂರ್ತಿ ನೀಡ್ತವೆ. ಮೀನರಾಶಿಯವರ ಕರುಣೆ ಕುಂಭರಾಶಿಯವರ ಮಾನವೀಯ ಗುಣಗಳಿಗೆ ಶಕ್ತಿ ತುಂಬುತ್ತೆ. ಇಬ್ಬರೂ ಸೇರಿ ಜಗತ್ತನ್ನು ಬದಲಾಯಿಸುವ ಮಾತುಗಳನ್ನಾಡ್ತಾರೆ. ಆದ್ರೆ ಇವರ ಸ್ನೇಹದಲ್ಲಿ ಒಂದು ಸಣ್ಣ ತಪ್ಪು ತಿಳುವಳಿಕೆ ಇಡೀ ಸಂಬಂಧವನ್ನೇ ಮುರಿಯುವಷ್ಟು ದೊಡ್ಡದಾಗಬಹುದು. ಮೀನರಾಶಿಯವರು ಮಾಡುವ ಒಂದು ಸಣ್ಣ ಭಾವನಾತ್ಮಕ ನಿರೀಕ್ಷೆ ಕುಂಭರಾಶಿಯವರಿಗೆ ಯಾಕೆ ಉಸಿರುಗಟ್ಟಿದಂತೆ ಮಾಡುತ್ತೆ ಗೊತ್ತೇ? ಆ ಸೂಕ್ಷ್ಮವಾದ ವಿಷಯ ಯಾವುದು? ತಿಳಿಯೋಣ. ಮೀನರಾಶಿಯವರು ಭಾವನಾತ್ಮಕ ಆಸರೆ ಬಯಸಿದಾಗ ಕುಂಭರಾಶಿಯವರು ತಾರ್ಕಿಕ ಪರಿಹಾರ ನೀಡಲು ಮುಂದಾಗುವುದೇ ಈ ಬಿರುಕಿಗೆ ಮುಖ್ಯ ಕಾರಣ. ದಾಂಪತ್ಯ ಜೀವನ. ಪ್ರೀತಿ ಮತ್ತು ಮದುವೆಯ ವಿಷಯಕ್ಕೆ ಬಂದ್ರೆ ಇದು ಬೆಂಕಿ ಮತ್ತು ನೀರಿನ ಆಟ ಇದ್ದ ಹಾಗೆ. ಆರಂಭದಲ್ಲಿ ಇಬ್ಬರೂ ಪರಸ್ಪರರ ವಿಭಿನ್ನತೆಯಿಂದ ಆಕರ್ಷಿತರಾಗ್ತಾರೆ. ಆದರೆ ದಿನ ಕಳೆದಂತೆ ಕುಂಭರಾಶಿಯವರಿಗೆ ಬೇಕಾದ ಸ್ಪೇಸ್ ಮೀನರಾಶಿಯವರಿಗೆ ದೂರ ಎನಿಸಲು ಶುರುವಾಗುತ್ತೆ. ಇವರ ದಾಂಪತ್ಯ ಒಂದು ಸುಂದರ ಕಾವ್ಯವೂ ಆಗಬಹುದು ಅಥವಾ ಮುಗಿಯದ ಯುದ್ಧವೂ ಆಗಬಹುದು. ಇದರ ನಿರ್ಧಾರ ಇರೋದು ಕೇವಲ ಒಂದೇ ಒಂದು ರಹಸ್ಯದಲ್ಲಿ. ಆ ರಹಸ್ಯವನ್ನು ಪಾಲಿಸಿದರೆ ಇವರಿಗಿಂತ ಉತ್ತಮ ಜೋಡಿ ಮತ್ತೊಂದಿಲ್ಲ. ಆ ರಹಸ್ಯ ಏನು ಅಂತ ನಾನು ವಿಡಿಯೋದ ಕೊನೆಯಲ್ಲಿ ಖಂಡಿತ ಹೇಳ್ತೀನಿ. ವೃತ್ತಿಜೀವನ ಮತ್ತು ವ್ಯಾಪಾರ. ಕೆಲಸದ ಸ್ಥಳದಲ್ಲಿ ಅಥವಾ ವ್ಯಾಪಾರದಲ್ಲಿ ಇವರಿಬ್ಬರೂ ಒಂದು ಡ್ರೀಮ್ ಟೀಮ್ ಆಗಬಹುದು. ಕುಂಭರಾಶಿಯವರ ಅದ್ಭುತ ಯೋಜನೆಗಳಿಗೆ ಮೀನರಾಶಿಯವರ ಸೃಜನಶೀಲತೆ ಸೇರಿಕೊಂಡ್ರೆ ಯಶಸ್ಸು ಖಂಡಿತ. ಆದ್ರೆ ಹಣಕಾಸಿನ ವಿಷಯದಲ್ಲಿ ಇವರಿಬ್ಬರು ಮಾಡುವ ಒಂದು ಸಾಮಾನ್ಯ ತಪ್ಪು ಇವರನ್ನು ದೊಡ್ಡ ನಷ್ಟಕ್ಕೆ ದೂಡಬಹುದು. ಕುಂಭರಾಶಿಯವರು ರಿಸ್ಕ್ ತೆಗೆದುಕೊಳ್ಳಲು ಸಿದ್ಧರಿದ್ರೆ ಮೀನರಾಶಿಯವರು ಯಾಕೆ ಹಣದ ವಿಷಯದಲ್ಲಿ ನಿರ್ಧಾರ ತೆಗೆದುಕೊಳ್ಳಲು ಹಿಂಜಾರಿತಾರೆ? ಆ ತಪ್ಪು ಏನು ಗೊತ್ತಾ? ಕುಂಭರಾಶಿಯವರು ಭವಿಷ್ಯದ ಲಾಭಕ್ಕಾಗಿ ಹೂಡಿಕೆ ಮಾಡಿದರೆ ಮೀನರಾಶಿಯವರು ಭಾವನಾತ್ಮಕ ಭದ್ರತೆಗೆ ಹೆಚ್ಚು ಒತ್ತು ನೀಡುವುದರಿಂದ ಹಣಕಾಸಿನ ವಿಷಯದಲ್ಲಿ ಭಿನ್ನಾಭಿಪ್ರಾಯ ಬರುತ್ತೆ. ಕೌಟುಂಬಿಕ ಸಂಬಂಧಗಳು. ಕುಟುಂಬದ ಸದಸ್ಯರಾಗಿ ಈ ಜೋಡಿ ಹೇಗಿರ್ತಾರೆ? ಕುಂಭರಾಶಿಯ ತಂದೆ ಅಥವಾ ತಾಯಿ ಮೀನರಾಶಿಯ ಮಗುವಿಗೆ ಬೇಕಾದ ಸ್ವಾತಂತ್ರ್ಯವನ್ನ ಕೊಡ್ತಾರೆ. ಆದ್ರೆ ಆದ್ರೆ ಕುಂಭರಾಶಿಯವರು ತಮ್ಮ ಮೀನರಾಶಿಯ ಮಗುವಿಗೆ ತಿಳಿಯದಂತೆ ಮಾಡೋ ಒಂದು ತಪ್ಪು ಆ ಮಗುವಿನ ಆತ್ಮವಿಶ್ವಾಸವನ್ನೇ ಕುಗ್ಗಿಸಬಹುದು. ಪೋಷಕರಾಗಿ ಕುಂಭರಾಶಿಯವರು ಆ ತಪ್ಪನ್ನು ಹೇಗೆ ಸರಿಪಡಿಸಿಕೊಳ್ಳಬೇಕು? ಇಷ್ಟೆಲ್ಲ ಸವಾಲುಗಳಿದೆ ಅಂತ ಚಿಂತೆ ಮಾಡಬೇಡಿ. ಈ ಆಕಾಶ ಮತ್ತು ಸಾಗರವನ್ನು ಒಂದು ಮಾಡುವ ಶಕ್ತಿ ಪ್ರೀತಿಗಿದೆ.
ಇವರ ಸಂಬಂಧವನ್ನು ಗಟ್ಟಿಗೊಳಿಸಲು ಶಾಸ್ತ್ರದಲ್ಲಿ ಒಂದು ಅತ್ಯಂತ ಸರಳವಾದ, ಆದ್ರೆ ಬಹಳ ಶಕ್ತಿಶಾಲಿಯಾದ ಪರಿಹಾರ ಇದೆ. ಈ ಒಂದು ಸಣ್ಣ ಬದಲಾವಣೆ ಮಾಡಿಕೊಂಡ್ರೆ ಇವರನ್ನ ಯಾರೂ ಬೇರೆ ಮಾಡ ಸಾಧ್ಯವಿಲ್ಲ. ಏನದು? ಒಂದು, ಪರಸ್ಪರರ ಭಾಷೆಯನ್ನು ಕಲಿಯಿರಿ. ಕುಂಭರಾಶಿಯವರು ಪರಿಹಾರ ಕೊಡೋ ಬದಲು ಆಸರೆ ನೀಡುವುದನ್ನು ಕಲಿಯಿರಿ. ಮೀನರಾಶಿಯವರು ಸ್ವಾತಂತ್ರ್ಯ ನೀಡುವುದನ್ನು ಕಲಿಯಿರಿ. ಎರಡು, ಗುಣಮಟ್ಟದ ಸಮಯ ಕಳೆಯಿರಿ. ಒಟ್ಟಿಗೆ ಹೊಸ ಅನುಭವಗಳನ್ನು ಪಡೆಯಿರಿ. ಮೂರು, ಜ್ಯೋತಿಷ್ಯ ಪರಿಹಾರ. ಶನಿವಾರ ಮತ್ತು ಗುರುವಾರ ಗ್ರಹಗಳಿಗೆ ಪ್ರಾರ್ಥನೆ ಸಲ್ಲಿಸಿ. ಮೀನರಾಶಿಯವರು ನೀರಿನ ಬಳಿ, ಕುಂಭರಾಶಿಯವರು ತೆರೆದ ಗಾಳಿಯಲ್ಲಿ ಸಮಯ ಕಳೆಯಿರಿ. ಈಗ ಆ ರಹಸ್ಯವನ್ನು ಹೇಳುವ ಸಮಯ. ಕುಂಭ ಮತ್ತು ಮೀನರಾಶಿಯವರ ಸಂಬಂಧ ಯಶಸ್ವಿಯಾಗಬೇಕಾದ್ರೆ ಅವರು ಪಾಲಿಸಬೇಕಾದ ಒಂದೇ ಒಂದು ನಿಯಮವೆಂದರೆ ಪರಸ್ಪರರನ್ನು ಬದಲಾಯಿಸಲು ಪ್ರಯತ್ನಿಸಬೇಡಿ. Accept each other as they are. ಕುಂಭರಾಶಿಯವರ ತರ್ಕವನ್ನು ಮತ್ತು ಮೀನರಾಶಿಯವರ ಭಾವನೆಗಳನ್ನು ಗೌರವಿಸಿದರೆ ಇವರ ಸಂಬಂಧ ಜ್ಞಾನ ಮತ್ತು ಪ್ರೀತಿಯ ಒಂದು ಅದ್ಭುತ ಸಂಗಮವಾಗುತ್ತೆ. ಈ ವಿಶ್ಲೇಷಣೆ ನಿಮ್ಗೆ ಇಷ್ಟವಾಯಿತು ಅಂತ ಭಾವಿಸ್ತೀನಿ. ನಿಮ್ಮ ಜೀವನದಲ್ಲಿ ಕುಂಭ ಅಥವಾ ಮೀನರಾಶಿಯವರಿದ್ರೆ ಅವರ ಜೊತೆಗಿನ ನಿಮ್ಮ ಅನುಭವವನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಆಸಕ್ತಿದಾಯಕ ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.